ಹಾಯ್ ಯಶು, ಇವತ್ತು ನಾನು ಎಮ್ ಡಿ ಎಮ್ ಕ್ಯಾಲ್ಕುಲೇಟರ್ಗೆ ಲಾಗಿನ್ ಆಗಿದ್ದೀನಿ. ಅದರಲ್ಲಿ ನಾನು ಅಟೆಂಡೆನ್ಸಲ್ಲಿ ಒಂದು ಸ್ವಲ್ಪ ಎಡಿಟ್ ಮಾಡಬೇಕಿತ್ತು. ಆ್ಯಕ್ಚುಲಿ ನಾನು ಎಸ್ ಎನ್ ಎಫ್ ಊಟದಲ್ಲಿ ಎ ಪಿ ಎಫ್ ಮತ್ತು ಗೌರ್ಮೆಂಟ್ ಅಂತ ಎರಡು ಆಪ್ಷನ್ ಇರುತ್ತೆ ಅಲ್ವಾ? ಅವತ್ತು ನಾನು ಗೌರ್ಮೆಂಟ್ ಅಂತ ಕೊಟ್ಬಿಟ್ಟಿದ್ದೀನಿ. ಆ್ಯಕ್ಚುಲಿ ಎ ಪಿ ಎಫ್ ಅಂತ ಕೊಡಬೇಕಾಗಿದ್ದು. ಸ್ವಲ್ಪ ಎಡಿಟ್ ಮಾಡಬೇಕಿತ್ತು. ನನಗೆ ಅಲ್ಲಿ ಎಡಿಟ್ ಮಾಡೋ ಆಪ್ಷನ್ ಗೊತ್ತಾಗ್ತಿಲ್ಲ. ಸ್ವಲ್ಪ ಹೆಲ್ಪ್ ಮಾಡ್ತೀಯಾ?
ಅಷ್ಟೇನಾ ಕೋಮಲ? ನೋಡು, ಇಲ್ಲಿ ಅಟೆಂಡೆನ್ಸ್ ಅಂತ ಕಾಣ್ತಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡು. ನೋಡು, ಕ್ಲಿಕ್ ಮಾಡಿದ ತಕ್ಷಣ ನೀನು ಮೇ ಮೂವತ್ತೊಂದನೇ ತಾರೀಕಲ್ವ ಹೇಳಿದ್ದು? ಮೇ ಮೂವತ್ತೊಂದನೇ ತಾರೀಕು ಇಲ್ಲಿ ಆ್ಯಕ್ಷನ್ ಅಂತ ಕಾಣಿಸ್ತಿದೆಯಲ್ಲ, ಅದರಲ್ಲಿ ಬ್ಲೂ ಗ್ರೀನ್ ಕಲರ್ ಬಾಕ್ಸ್ ಕಾಣಿಸ್ತಿದೆ ಪೆನ್ಸಿಲ್ ರೀತಿ, ಅದ್ರ ಮೇಲೆ ಕ್ಲಿಕ್ ಮಾಡು. ನೋಡು, ಕ್ಲಿಕ್ ಮಾಡಿದ ತಕ್ಷಣ ಎಡಿಟ್ ಅಟೆಂಡೆನ್ಸ್ ಅಂತ ಕೇಳುತ್ತೆ. ಅದರಲ್ಲಿ ನೀನು ಎಸ್ ಎನ್ ಎಫ್ ಅಲ್ಲಿ ಇಲ್ಲಿ ನೋಡಿ, ಎಸ್ ಎನ್ ಎಫ್ ಆದರೆ ಗೌರ್ಮ್ ಎ ಪಿ ಎಫ್ ಅಂತ ಸೆಲೆಕ್ಟ್ ಮಾಡ್ಕೋಬೇಕು, ಗೌರ್ಮೆಂಟ್ ಅಂತ ಸೆಲೆಕ್ಟ್ ಮಾಡ್ಕೊಂಡಿದ್ಯಲ್ವಾ? ಇಲ್ಲಿ ಎ ಪಿ ಎಫ್ ಹತ್ರ ಸೆಲೆಕ್ಟ್ ಮಾಡಿಕೊಂಡು ಹಿಂಗೆ ಸ್ಕ್ರಾಲ್ ಮಾಡಿದಾಗ ಅಪ್ಡೇಟ್ ಅಂತ ಬ್ಲೂ ಕಲರ್ ಬಾಕ್ಸಲ್ಲಿ ಕಾಣಿಸ್ತಿದೆ, ಅದ್ರ ಮೇಲೆ ಕ್ಲಿಕ್ ಮಾಡು. ನೆಕ್ಸ್ಟ್ ಅಟೆಂಡೆನ್ಸ್ ಅಪ್ಡೇಟೆಡ್ ಸಕ್ಸಸ್ಫುಲಿ ಅಂತ ಬರುತ್ತೆ. ಅಲ್ಲಿ ಓಕೆ ಅಂತ ಕಾಣಿಸ್ತಿದೆ ಬ್ಲೂ ಕಲರ್ ಬಾಕ್ಸು, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಇಷ್ಟೇ ನೋಡು, ನೀನು ಎಡಿಟ್ ಮಾಡ್ಬೋದು. ಈ ರೀತಿ ನೀನು ಎಸ್ ಎನ್ ಎಫ್ ಅಲ್ಲಿ ಏನಾದ್ರು ಚೇಂಜ್ ಅಪ್ ಮಾಡೋದಿದ್ರೆ ಈ ಥರ ಚೇಂಜ್ ಮಾಡ್ಕೋಬೋದು. Thank you Chotu.